ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ H C N news. H C N ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಗಜ.
ಬರುವ ಡಿಸೆಂಬರ್ ಒಳಗಾಗಿ ಅಡವಿಸಿದ್ದೇಶ್ವರ ಹಾಗೂ ಶಂಕರಲಿಂಗ ಏತ ನೀರಾವರಿ ಯೋಜನೆಗಳನ್ನು ತಾಲೂಕಿನ ರೈತರಿಗೆ ಸಮರ್ಪಿಸಲಾಗುವುದು ಅಂತ ಶಾಸಕ ನಿಖಿಲ್ ಕತ್ತಿ ಹೇಳಿದರು. ರವಿವಾರ ಪಟ್ಟಣದಲ್ಲಿ ಹಿರಣ್ಯಕೇಶಿ ನದಿಯಿಂದ ಕೆರೆಗಳಿಗೆ ಪ್ರಸ್ತುತ ಹಂಗಾಮಿನಲ್ಲಿ ನೀರು ತುಂಬಿಸುವ ಯೋಜನೆಗೆ ಚಾಲನೆ ನೀಡಿ ಮಾತನಾಡಿದರು. ಹಿರಣ್ಯಕೇಶಿ ನದಿಯಿಂದ ಮೂವತ್ತ್ಮೂರು ಕೆರೆಗಳಿಗೆ ನೀರು ತುಂಬುವ ಯೋಜನೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ದಿವಂಗತ ಉಮೇಶ್ ಕತ್ತಿ ಅವರ ಕನಸಿನ ಯೋಜನೆಗಳು ಹಂತ ಹಂತವಾಗಿ ಸಾಕಾರಗೊಳ್ತಾ ಇದ್ದು, ಬರುವ ನಾಲ್ಕು ತಿಂಗಳುಗಳ ಕಾಲ ಹಿರಣ್ಯಕೇಶಿ ನದಿಯಿಂದ ಹುಕ್ಕೇರಿ ಕ್ಷೇತ್ರದ ಇಪ್ಪತ್ತೇಳು ಹಾಗೂ ಚಿಕ್ಕೋಡಿ ತಾಲೂಕಿನ ಆರು ಕೆರೆಗಳಿಗೆ ನೀರು ಹರಿಸಲಾಗುವುದು. ಇದರಿಂದ ಕೆರೆಯ ಕೆಳಹಂತದ ಬಾವಿಗಳಿಗೆ ಹಾಗೂ ಬೋರ್ವೆಲ್ಗಳಿಗೆ ನೀರು ಬರುತ್ತದೆ. ಅಂತರ್ಜಲ ಮಟ್ಟ ವೃದ್ಧಿಯಾಗುತ್ತದೆ. ಇದರಿಂದ ಗ್ರಾಮೀಣ ಭಾಗದಲ್ಲಿ ಜನರಿಗೆ, ದನ ಕರುಗಳಿಗೆ ಕುಡಿಯುವ ನೀರಿನ ಸೌಲಭ್ಯ ದೊರೆಯುತ್ತದೆ. ಅಲ್ಲದೆ ಬೆಳೆಗಳಿಗೂ ನೀರಿನ ಅನುಕೂಲವಾಗುತ್ತದೆ ಎಂದರು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪವನ್ ಕತ್ತಿ ಮಾತನಾಡಿ, ಹಾರಗಪುರ ಕಡದ ಕೆರೆ ತುಂಬಲು ಅಂದಾಜು ತೊಂಬತ್ತು ಲಕ್ಷ ವೆಚ್ಚದಲ್ಲಿ ಪ್ರತ್ಯೇಕ ಪೈಪ್ಲೈನ್ ವ್ಯವಸ್ಥೆ ಮಾಡುವಲ್ಲಿ ಶಾಸಕ ನಿಖಿಲ್ ಕತ್ತಿ ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ ಶ್ರಮಿಸಿದ್ದು, ಶೀಘ್ರದಲ್ಲಿ ಅಲ್ಲಿಯೂ ಸಮರ್ಪಕ ನೀರು ಪೂರೈಕೆಯಾಗಲಿದೆ ಎಂದರು.
ಬಾಕಿ ಯಾವುದೋ ಗ್ರಾಮಕ್ಕೆ ಟ್ಯಾಂಕರ್ಗಳನ್ನ ಉಪಯೋಗ ನಾವು ಮಾಡ್ಕೊಂಡಿಲ್ಲ. ಯಾಕಂದ್ರೆ ಈ ಕೆರೆ ತುಂಬು ಯೋಜನೆ ನಮ್ಮ WATER ಟೇಬಲ್, ನಮ್ಮ ಭಾಗದಲ್ಲಿರುವಂಥ ಎಲ್ಲ ಹಳ್ಳಿಗಳಿಗೆ ಬೋರ್ ರೀಚಾರ್ಜ್ ಮಾಡೋದಾಗ್ಲಿ, ಬಾವಿಗಳು ಚಾರ್ಜ್ ಮಾಡೋದಾಗ್ಲಿ ಈ ಕೆರೆ ತುಂಬು ಯೋಜನೆಯಿಂದನೇ ಆಗ್ತಾ ಇದೆ. ಅದಕ್ಕೆ ನಾವೆಲ್ಲರೂ ನಮ್ಮ ಹಿರಿಯರಿಗಾಗ್ಲಿ ನಮ್ಮ ತಂದೆಯವ್ರನ್ನು ಇವತ್ತು ನಾವೆಲ್ಲರೂ ನೆನೆಸ್ಬೇಕು. ಯಾಕಂದ್ರೆ ಇಂಥ ಯೋಜನೆ ತಂದು ಕೊಟ್ಟಾರ. ಮೊನ್ನೆ ಡಿ ಸಿ ಅವ್ರಿಗೆ ನಾವು ಭೇಟಿ ಆಗಕ್ಕೆ ಹೋದಾಗ ಡಿ ಸಿ ಅವರು ಸ್ವತಃ ಹೇಳಿದ್ರು, ನಮ್ಮ ಜಿಲ್ಲಾದಾಗ ಒಂದ ಹುಕ್ಕೇರಿ ತಾಲೂಕ ಬರೇ ಎರಡು ಊರು, ಒಂದು ಹುಲ್ಲೋಳಿ ಹಟ್ಟಿ, ಒಂದು ಯಾದಗೂಡ್ ತೋಟ್ಪಟ್ಟಿ. ಇದು ಬಿಟ್ರೆ ಎಲ್ಲೂ ಟ್ಯಾಂಕರ್ ಮುಖಾಂತರ ನೀರು ಕೊಟ್ಟಿಲ್ಲ ಅಂದ್ರೆ ಯಾವುದೇ ಕ್ಷೇತ್ರ ಇದ್ರೆ ನಮ್ಮ ಹುಕ್ಕೇರಿ. ಅದಕ್ಕೆ ನಾನು ಮುಖ್ಯವಾಗಿ ನಮ್ಮ ಭಾಗದ ಮೈನರ್ ಇರಿಗೇಷನ್ ಇಂಜಿನಿಯರ್ ಇರಲಿ, ನಮ್ಮದ K K W S engineer ಇರಲಿ, ಅಥವಾ ನಮ್ಮ ಕಾಂಟ್ರಾಕ್ಟರ್ ಅಂತ ಬಸು ಗಂಗಣ್ಣವರಾಗಲಿ, ಅವರ ಪ್ರಯತ್ನದಿಂದ ಇವತ್ತು ಇವು ಕೆರೆ ತುಂಬುವ ಯೋಜನೆ ಒಳ್ಳೆ ರೀತಿಯಿಂದ ಕಳೆದು ಏಳು ವರ್ಷದಿಂದ ಸತತವಾಗಿ ಒಳ್ಳೆ ಕೆಲಸವನ್ನು ಮಾಡ್ಕೋತ ಬಂದಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಅದಲ್ಲದೆ ಈ ಕೆರೆ ತುಂಬು ಯೋಜನೆದಲ್ಲಿ ಒಂದು ಮಿಸ್ಟೇಕ್ ಆಗೈತಿ ಪೂರಾ ಸಿಸ್ಟಮ್ದಾಗ. ಒಂದಂದ್ರೆ ನಮ್ಮ ಹರಗಾಪುರ್ ಗಡದ ಕೆರೆ, ಯಾಕಂದ್ರೆ ಹೈಟ್ ಭಾಳ ಇರೋದ್ರಿಂದ ನೀರಲ್ಲಿ ಹೋಗಿ ಮುಟ್ಟುವಾತಾಗೈತಿ. ಅದಕ್ಕೆ ಮೊನ್ನೆ ಕರಿಗಾರ್ ಇಂಜಿನಿಯರ್ ಆಗಲಿ, ಮಾಳಿಗೆ ಇಂಜಿನಿಯರ್ ಆಗಲಿ, ನಾವೆಲ್ಲರೂ ಕೂತು ಒಂದು ಸಪ್ರೇಟ್ ಲೈನ್ ಎಪ್ ಎಂಬತ್ತೈದು ಲಕ್ಷ ರೂಪಾಯಿ ಎಸ್ಟಿಮೇಷನ್ ಮಾಡಿದ್ರು. ಇನ್ನಿನ್ ಸ್ವಲ್ಪ ಹೆಚ್ಚು ಮಾಡಿ ತೊಂಬತ್ತಾರು ಲಕ್ಷ ರೂಪಾಯಿ ಎಸ್ಟಿಮೇಷನ್ ಈಗಾಗಲೇ ಮಾಡಿದ್ದಾರೆ. ಬರೋ ದಿನಮಾನದಲ್ಲಿ ಸರ್ಕಾರ ಕಡೆ ಹೋಗಿ ಇದನ್ನು ಮಂಜೂರಾತಿ ಪಡೆದು ಇಲ್ಲಿಂದ ಹರಗಾಪುರ ಊರಿಗೆ ಒಂದು ಸಪ್ರೇಟ್ ಲೈನ್ ಮಾಡುವ ಯೋಜನೆ. ಅದರ ಮುಂದೆ ಬರುವಂತ ನಾಲ್ಕು ಬ್ಯಾರೇಜ್ ಅದು, ನಾಲ್ಕು ಬ್ಯಾರೇಜ್ ಕೂಡ ತಳಗಡೆ ಏನು ಹಳ್ಳಿಗಳು ಬರ್ತಾವ ಅದಕ್ಕೆ ನಾಲ್ಕು ಬ್ಯಾರೇಜ್ ಹಾಕಿ ನೀರು ನಿಲ್ಲಿಸುವ ವ್ಯವಸ್ಥೆ ಕೂಡ ಈ ಸ್ಕೀಮ್ದಲ್ಲಿ ಹಾಕೋಬೇಕಂತ ಈಗಾಗಲೇ ನಾವೆಲ್ಲ ಡಿಸ್ಕಷನ್ ಮಾಡಿದ್ವಿ. ಅದನ್ನ ಜಾರಿ ಪಡಿಸ್ತೀವಿ, ಬೆನ್ನತ್ತಿ ಕೆಲಸವನ್ನು ತೊಗೊಂಬರ್ತೀವಿ ಅಂತ ಈ ವೇದಿಕೆ ಮುಖಾಂತರನು ಹೇಳಕ್ ಇಚ್ಛೆ ಪಡ್ತೀನಿ. ಅದ್ ಬಿಟ್ರೆ ಮಿಕ್ಕಿದೆಲ್ಲ ಇಪ್ಪತ್ತೊಂದು ಕೆರೆಗಳ ತುಂಬು, ನಮ್ಮ ಕ್ಷೇತ್ರದಲ್ಲಿ ಬರುವಂತ ಇಪ್ಪತ್ತೊಂದು ಕೆರೆ ಸದೃಢವಾಗಿ ತುಂಬಿದವೆ. ಎಲ್ಲಾ ಕಡೆ WATER ಟೇಬಲ್ ಹೆಚ್ಚಾಗೈತಿ, ಎಲ್ಲ ಬೋರ್ಗಳು ರೀಚಾರ್ಜ್ ಅದಾವೆ ಮತ್ತು ನಮ್ಮ ವೆಲ್ಗಳು ಕೂಡ ರೀಚಾರ್ಜ್ ಆಗಿದಾವೆ. ಅದಲ್ಲ ಮೊನ್ನೆ ಈ ಕಳೆದ ಒಂದು ವಾರದಿಂದ ನಾ ಬೆಂಗಳೂರದಾಗ ಇದ್ನಿ. ಮೇಜರ್ ಕಾರಣ ಅಂದ್ರೆ ನಮ್ಮ ಹಿರಣ್ಯಕೇಶಿ ನದಿ ತುಂಬಿಸೋದು ಏನ್ ಇನ್ನೊಂದು ಯೋಜನೆ ನಮ್ಮ ತಂದೆಯವ್ರು ಕಂಡಂತ ಕನಸು, ಅದನ್ನ WATER ಅಲೋಕೇಶನ್ ಕಾರಣ ಹಾಕಿ ಡ್ರಾಪ್ ಮಾಡೋ ವಿಚಾರದಲ್ಲಿದ್ರು. ನಾನು ಕೂಡ ಸತೀಶ್ ಜಾರಕಿಹೊಳಿ ಭೇಟಿಯಾಗಿ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದಂಥ ಸತೀಶ್ ಜಾರಕಿಹೊಳಿ ಭೇಟಿಯಾಗಿ, ಬೋಸರಾಜು ಮೈನರ್ ಇರಿಗೇಷನ್ ಮಿನಿಸ್ಟರ್ ಭೇಟಿಯಾಗಿ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಭೇಟಿಯಾಗಿ ಈಗಾಗಲೇ ಮನವಿಯನ್ನು ಕೊಟ್ಟಿದ್ದೀನಿ. ನಮ್ಮ ಹಿರಣ್ಯಕೇಶಿ ನದಿ ಬರೇ ಮಳೆಗಾಲ ಆಗಿ ಆರರಿಂದ ಏಳು ತಿಂಗಳಟ್ಟ ನೀರು ಇರ್ತದಲ್ಲಿ, ಆದ್ಮೇಲೆ ಪೂರಾ ಡ್ರೈ ಆಗ್ತತಿ. ನಮ್ಮ ಸುಲ್ತಾನ್ಪುರ್ ಬ್ಯಾರೇಜ್ದಲ್ಲಿ ಸತತವಾಗಿ two point five T M C ಅಂದ್ರೆ ಎರಡ್ ಸಾವಿರದ ಐದ್ನೂರು ಕ್ಯೂಸೆಕ್ಸ್ಗಿಂತ ಹೆಚ್ಚು ನೀರು ಯಾವಾಗಲೂ ಇರ್ತದೆ. ನಮ್ಮ ಘಟಪ್ರಭಾ ಬ್ಯಾರೇಜ್ದಿಂದ ನಮ್ಮ ಸುಲ್ತಾನ್ಪುರ್ ಬ್ಯಾರೇಜ್ವರೆಗೆ ಯಾವಾಗಲೂ ಇರ್ತೈತಿ. ಅದಕ್ಕೆ ಕುಡಿಯುವ ನೀರು ಸಲುವಾಗಿ WATER ಎಲೊಕೇಶನ್ ಎದಕ್ಕೂ ಜರೂರತ್ತಿಲ್ಲ. ಕುಡಿಯುವ ನೀರು ನಾವು ಹಳ್ಳಿಗೆ ಪೂರೈಸ್ಬೇಕಂದ್ರೆ WATER ಎಲೊಕೇಶನ್ ಜರೂರತ್ತಿಲ್ಲ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಯೋಚನೆ ಮಾಡಿ ಇದನ್ನೊಂದು ಕಾರ್ಯಕ್ರಮ ಹಾಕಿ ಕೊಡ್ಬೇಕಂತ ನಾ ಮನವಿಯನ್ನು ಮಾಡಿದ್ದೀನಿ. ಅವರು ಕೂಡ ಸತೀಶ್ ಅಣ್ಣ ಕೂಡ ಅದಕ್ಕೆ ನನಗೆ ಸಾಥ್ ಕೊಟ್ಟು, ನಾನು ಬೋಸ್ ಬೋಸರಾಜು ಆಗಲಿ ಸಿದ್ದರಾಮಯ್ಯ ಸರ್ ಮಾತಾಡಿ ಈ ಯೋಜನೆಯನ್ನ ಜಾರಿಗೆ ತರೋದು ಪ್ರಯತ್ನ ಮಾಡೋಣ ಅಂತ ವಿಶ್ವಾಸನ ಕೊಟ್ಟಿದ್ದಾರೆ. ಬರೋ ದಿನಮಾನದಲ್ಲಿ ಅದನ್ನು ಕೂಡ ಬೆನ್ನತ್ತಿ ಮಾಡ್ತೀವಂತ ಹೇಳಕ್ ಕೂಡ ಇಚ್ಛೆ ಪಡ್ತೀನಿ. ಇವೆಲ್ಲ ಇವು ಹೊಳಿ ತುಂಬುದಾಗ್ಲಿ ಪ್ಲಸ್ ಕೆರೆ ತುಂಬಿಸೋದಾಗ್ಲಿ ಇವು ಯೋಜನೆಗಳ ಸತತವಾಗಿ ಒಳ್ಳೆ ರೀತಿಯಿಂದ ನಡ್ಸ್ಕೊಂಡು ಹೋದ್ರೆ ನಮ್ಮ SANKESHWAR ಹಳಿ SANKESHWAR ಭಾಗ ಏನಂತಾರು ಅಲ್ಲಿ ಕೂಡ ನೀರಿನ ತೊಂದರೆ ಒಟ್ಟ ಬರಂಗಿಲ್ಲ ಅಂತ ಒಂದು ವಿಶ್ವಾಸ ಐತಿ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ನಮ್ಮ ಜೊತೆ ಇದ್ದು ಪ್ರಯತ್ನ ಪಟ್ಟು ಈ ಕೆಲಸಗಳನ್ನ ಮಾಡೋಣ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಹಾಗೆ ದೇವರ ಆಶೀರ್ವಾದದಿಂದ ಈ ಬಾರಿ ಮಳಿ ಒಳ್ಳೆ ರೀತಿಯಿಂದ ಬರತೈತಿ. ಯಾಕಂದ್ರೆ ಹೋದ್ ಸರ್ತಿ ನೋಡಿದಾಗ ನಾ ಜೂನ್ದಾಗ ಹಿರಣ್ಯಕೇಶಿ ಆಗ್ಲಿ ನಮ್ಮ ಹಿಡಕಲ್ ಡ್ಯಾಮ್ಗೆ ನೀರು WATER ಇನ್ಫ್ಲೋನೇ ಇದ್ರಿಕಿಲ್ಲ. ಇದೇ ತಾನೇ ಗಾಡ್ಯಾಗ ಬರ್ತಾಗ ವಿಚಾರ ಮಾಡಿದ್ವು, ಎರಡ್ ಸಾವಿರದ ಏಳ್ನೂರು ಕ್ಯೂಸೆಕ್ಸ್ ಹಿಡಕಲ್ ಡ್ಯಾಮ್ಗೂ ನೀರು ಬರತೈತಿ. ಹಿರಣ್ಯಕೇಶಿ ಕೂಡ ಅಂಬೋಲಿದಲ್ಲಿ ಒಳ್ಳೆ ಮಳೆ ಮಳೆ ಆಗೋದ್ರಿಂದ ಹಿರಣ್ಯಕೇಶದಲ್ಲಿ ಇನ್ಫ್ಲೋ ಚಲೋ ಐತಿ. ಅದಕ್ಕೆ ಈಗಾಗಲೇ ಚಾಲನೆ ಕೊಟ್ಟಿದ್ದೇವೆ. ಮತ್ತೊಂದು ನಾ ಎಲ್ಲರಿಗೂ ಒಂದು ವಿನಂತಿ ಮಾಡ್ಕೋತೀನಿ, ರೈತರಿಗಾಗ್ಲಿ ನಮ್ಮ ಭಾಗದ ಎಲ್ಲ ಲೀಡರ್ಗಳು ಕೂಡ ಬರೇ ತಮ್ಮ ಊರು ನೋಡ್ಬೇಡ್ರಿ. ಯಾಕಂದ್ರೆ ಇದು ಪೂರಾ ಕ್ಷೇತ್ರ ತಮ್ಮದ ಐತಿ. ವಾಲ್ ತಿರುವುದು, ಪೈಪ್ಲೈನ್ ಒಡೆಯೋದು, ಇದು ಮಾಡಿದ್ರೆ ಯಾರಿಗೂ ಲಾಭ ಇಲ್ಲ. ಆ ನಿಟ್ಟಿನಲ್ಲಿ ತಾವು ಎಲ್ಲರೂ ವಿಚಾರ ಮಾಡಬೇಕು. ಮತ್ತು ಈಗಾಗಲೇ ನಾ ಸಿ ಪಿ ಐಗಾಗಲಿ ಪಿ ಎಸ್ ಐಗಾಗಲಿ ಎಲ್ಲರಿಗೂ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಕೊಟ್ಟಂಗೆ, ಯಾರು ತೋಟದಾಗ ಪೈಪ್ ಹೊಡೆದೈತಿ ಅವನು ಅರೆಸ್ಟ್ ಮಾಡ್ಬೇಕು, ಯಾರು ವಾಲ್ ತಿರುತ್ತಾರೋ ಅರೆಸ್ಟ್ ಮಾಡ್ಬೇಕು. ಅಂಥ ಕೇಸಾಗ ಯಾರು ನಮ್ಮ ಕಡೆ ಬರಬಾರ್ದು. ಯಾಕಂದ್ರೆ ಇದೊಂದು ಜನರಿಗೆ ವ್ಯವಸ್ಥಿತವಾಗಿ ನೀರು ಮುಟ್ಸೋ ಕೆಲಸ ಐತಿ. ಅದಕ್ಕೆ ತಾವು ಯಾರೂ ಅಡ್ಡಗಾಲ್ ಹಾಕಬೇಡ್ರಿ ಒಳ್ಳೆ ರೀತಿಯಿಂದ. ಯಾಕಂದ್ರೆ ಲಾಸ್ಟ್ ಟೈಮ್ ಭಾಳ ಪ್ರಾಬ್ಲಮ್ಸ್ ನೋಡಿವು. ಅಪ್ಪ ಇದ್ದಾಗ ಎಲ್ಲರೂ ಗಪ್ ಇರ್ತಾರೆ. ಈಗ ಸಣ್ಣ ಎಮ್ ಎಲ್ ಎ ಆಗಿನಂಗೂ ಎಲ್ಲರೂ ಒಂದ್ ಸ್ವಲ್ಪ ವಾಲ್ ತಿರುಗಾಡತ್ತಾರ. ಹೋದ ವರ್ಷ ತ್ರಾಸ ಕೊಟ್ಟಾರ, ಹಳಿ ಐದು ವರ್ಷ ಒಮ್ಮೆ ತ್ರಾಸಾಗಿಲ್ಲ.
ಪೈಪ್ಲೈನ್ ವೀಕ್ ಆಗ್ಯಾವ್ರ ಐದು ವರ್ಷ.
ಅದೆಲ್ಲ ಐದು ವರ್ಷದಾಗ ವೀಕ್ ಆಗಿಲ್ಲ.
ಏ.
ಈಗಾಗಲೇ ಹೋದ ವರ್ಷ ಆಗಿದ್ ಬಿಟ್ಬಿಟ್ನು. ಅದನ್ನೆಲ್ಲ ಬೋಗ್ಸಾರ ಪವನ್ ಪಾಟೀಲ ಬೋಗ್ಸಾರಲ್ಲ, ಹರಗಾಪುರ ತುಂಬಿಲ್ಲ, ಬಾಕಿ ಎಲ್ಲ ಬಿಡ್ರಿ. ಹರಗಾಪುರ ಕೆರೆನೂ ತುಂಬಕ್ಕಾಗ್ಲಿಲ್ಲ. ಸೊ ಅದಕ್ಕೆ ತಾವೆಲ್ಲರೂ ಕಾಳಜಿ ವಹಿಸ್ಕೊಂಡು ಈ ಬರುವ ಈ ಸೀಸನ್ದಲ್ಲಿ ಕೂಡ ಅಂದ್ರೆ ಏನ್ ಇದು ಮೂರ್ ನಾಲ್ಕು ತಿಂಗಳು ನಾವೇನ್ ನೀ ಕೆರೆ ತುಂಬಿಸೋ ಯೋಜನೆ ಚಾಲೂ ಇರ್ತೇವು. ತಾವ್ಯಾರು ಅದಕ್ಕೆ ತಾಪತ್ರೆ ಮಾಡದೆ ಒಳ್ಳೆ ರೀತಿಯಿಂದ ಒಂದ್ ಸ್ವಲ್ಪ ಸ್ಪಂದನೆ ಕೊಟ್ರೆ ಎಲ್ಲ ಊರ್ ನೀರ್ ತುಂಬಿಸೋ ಜವಾಬ್ದಾರಿ ಇಂಜಿನಿಯರ್ಗಳದು, ಕಾಂಟ್ರಾಕ್ಟರ್ಗಳದು, ಎಮ್ ಎಲ್ ಇಂದ ಆಗೈತಿ. ನಾವು ಮಾಡ್ತೇವೆ, ಯಾರಿಗೂ ತ್ರಾಸ ಆಗ್ಬಾರ್ದಂಗೆ ನಾವು ನೋಡ್ಕೋತೇವು. ಖರೆ ತಾವೆಲ್ಲರೂ ಸಾಥ್ ಕೊಡ್ಬೇಕಂತ ವಿನಂತಿ ಮಾಡ್ಕೊಂಡು ನಾನು ಎರಡು ಮಾತು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಊರಿನ ಹಿರಿಯ ಮುಖಂಡರಾದ ಅಪ್ಪ ಸಾಹೇಬ್ ಶಿರಕೋಳಿ, ಶ್ರೀಕಾಂತ್ ಹತನೂರಿ, ಪುರಸಭೆ ಸದಸ್ಯ ಮುಖಂಡರಾದ ಅಶೋಕ್ ಪಟ್ಟಣಶೆಟ್ಟಿ, ಸತ್ಯಪ್ಪ ನಾಯಿಕ್, ಪರಗೌಡ ಪಾಟೀಲ್, ಕಲ್ಲಣ್ಣ ಚೌಗ್ಲಾ, ಅರುಣ್ ಮುಲ್ಲಾ, ಆನಂದ್ ಸಂಸುದ್ದಿ, ಸಂತೋಷ್ ಕಮನೂರಿ, ಜಯಪ್ರಕಾಶ್ ಸಾವಂತ್, ಪವನ್ ಪಾಟೀಲ್, ಗುರುರಾಜ್ ಕುಲಕರ್ಣಿ, ಶಿವನಗೌಡ ಪಾಟೀಲ್, ಅಶೋಕ್ ಹಿರೇಕೋಡಿ, ಬಸವರಾಜ್ ಗಂಗನವ ಸೇರಿದಂತೆ ಇತರರು ಹಾಜರಿದ್ದರು.
ಇಲ್ಲಿಗೆ ನಮ್ಮ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಎಚ್ ಸಿ ಎನ್ ನ್ಯೂಸ್.